ಚನ್ನಗಿರಿ ತಾಲೂಕಿನ ತಿಪ್ಪಗೊಂಡನಹಳ್ಳಿ ಗ್ರಾಮದಲ್ಲಿ ಅರಣ್ಯ ಇಲಾಖೆಯ ಯಶಸ್ವಿ ಕಾರ್ಯಾಚರಣೆ ನಡೆದಿದೆ. ಟಿವಿ ರಾಜುಗೌಡರ್ ಅವರ ಸಪೋಟ ತೋಟದಲ್ಲಿ ಕಳೆದ ಕೆಲ ದಿನಗಳಿಂದ ತಿರುಗಾಡುತ್ತಿದ್ದ ಸುಮಾರು 10ರಿಂದ 12 ವರ್ಷ ವಯಸ್ಸಿನ ಗಂಡು ಕರಡಿ ಇಂದು ಅರಣ್ಯ ಇಲಾಖೆ ಇಟ್ಟಿದ್ದ ಬೋನಿಗೆ ಬಿದ್ದಿದೆ. ಸ್ಥಳಕ್ಕೆ ಆಗಮಿಸಿದ ಹೊನ್ನೆಬಾಗಿ ಪಶು ಆಸ್ಪತ್ರೆಯ ಹಿರಿಯ ಪಶು ವೈದ್ಯಾಧಿಕಾರಿ ಡಾಕ್ಟರ್ ದರ್ಶನ್ ಅವರು ಕರಡಿಯ ಆರೋಗ್ಯ ತಪಾಸಣೆ ನಡೆಸಿದ್ದು, ಕರಡಿ ಸಂಪೂರ್ಣವಾಗಿ ಆರೋಗ್ಯವಾಗಿರುವುದಾಗಿ ತಿಳಿಸಿದ್ದಾರೆ. ಆರೋಗ್ಯ ತಪಾಸಣೆ ನಂತರ ಕರಡಿಯನ್ನು ಭದ್ರಾ ಅರಣ್ಯ ವಲಯದ ಸುರಕ್ಷಿತ ಅರಣ್ಯ ಪ್ರದೇಶದಲ್ಲಿ ಬಿಡಲಾಗುವುದು ಎಂದು ಚನ್ನಗಿರಿ ವಲಯದ ಪ್ರಭಾರಿ ವಲಯ ಅರಣ್ಯಾಧಿಕಾರಿ ಶ್ರೀಮತಿ ಉಷಾ ಮಾಹಿತಿ ನೀಡಿದ್ದಾರೆ. ಪ್ರಭಾರಿ ವಲಯ ಅರಣ್ಯಾಧಿಕಾರಿ ಉಷಾ ಅವರ ಮಾರ್ಗದರ್ಶನದಲ್ಲಿ ಉಪ ಅರಣ್ಯಾಧಿಕಾರಿಗಳಾದ ಸುಧಾಕರ್ ಮತ್ತು ಪ್ರವೀಣ್, ಅರಣ್ಯ ರಕ್ಷಕರಾದ ದೀಪಕ್, ಬಸವನಗೌಡ ಹಾಗೂ ಬಸವರಾಜ್ ಈ ಕಾರ್ಯಾಚರಣೆಯಲ್ಲಿ ಪಾಲ್ಗೊಂಡಿದ್ದರು. ಕರಡಿ ಸೆರೆಯಾಗಿರುವುದರಿಂದ ತಿಪ್ಪಗೊಂಡನಹಳ್ಳಿ ಹಾಗೂ ಸುತ್ತಮುತ್ತಲ ಗ್ರಾಮಸ್ಥರು ನಿಟ್ಟುಸಿರು ಬಿಟ್ಟಂತಾಗಿದೆ. ವರದಿ ದೇವರಾಜ್ ಕೆ ನಲ್ಲಿಹಂಕಲು, prajapower TV, Davanagere.
ವಲಯ ಚನ್ನಗಿರಿ ವಲಯದಲ್ಲಿ ಈ ದಿನ ನಾವು ಮಾವಿನಹೊಳೆ ಬೀಟ್ ಚನ್ನಗಿರಿ ಸೆಕ್ಷನ್ ನಲ್ಲಿ ಇವತ್ತು ನಾವು ಒಂದು 10 ವರ್ಷಕ್ಕಿಂತ 10ರಿಂದ 12 ವರ್ಷದ ಕರಡಿಯನ್ನು, ಗಂಡು ಕರಡಿಯನ್ನು ರೆಸ್ಕ್ಯೂ ಮಾಡಿರ್ತೀವಿ. ಸುಮಾರು ಒಂದು ತಿಂಗಳಿಂದ ಕರಡಿ ಹಾವಳಿ ತುಂಬ ಜಾಸ್ತಿ ಆಗಿತ್ತು. ರೈತರು ಚಿಂತಾಜನಕ ಆಗಿದ್ದರು. ಹಾಗೂ ಊರಲ್ಲೂ ಸಹಿತ ಕರಡಿ ಓಡಾಡ್ತಾ ಇತ್ತು. ಸಂಜೆ ಮತ್ತು ಬೆಳಗ್ಗೆ ಟೈಮಲ್ಲಿ ಓಡಾಡ್ತಾ ಇತ್ತು. ಆದ ಕಾರಣ ಇತ್ತೀಚೆಗೆ ಈಗ ಒಂದು 3 to 4 ಡೇಸಿಂದ ಬೋನ್ನ ಇಟ್ಟಿದ್ವಿ. ಇವತ್ತು ನಾವು ಆ ಬೋನಲ್ಲಿ ಕರಡಿನ ಸೆರೆ ಹಿಡಿಯೋದ್ರಲ್ಲಿ ಸೆರೆ ಹಿಡಿದು ಕಾಡಿಗೆ ಬಿಡ್ತಾ ಇದ್ದೀವಿ. ಕರಡಿ ಹೆಲ್ದಿ ಆಗಿದೆ ಅಂತ ಈ ಮೂಲಕ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ರೆಸ್ಕ್ಯೂ ಆದಮೇಲೆ ದರ್ಶನ್ ಎಸ್ ಹಿರಿಯ ಪಶು ವೈದ್ಯಾಧಿಕಾರಿಗಳು ಬಂದು ಕರಡಿಯನ್ನು ನೋಡಿ ಹೆಲ್ದಿ ಆಗಿದೆ ಅಂತೇಳಿ ಹೇಳಿರ್ತಾರೆ. ಹಾಗೆ ಈ ರೆಸ್ಕ್ಯೂ ಆಪ್ರೇಷನ್ನಲ್ಲಿ ಸುಧಾಕರ್ ಉಪ ವಲಯಾರಣ್ಯಾಧಿಕಾರಿ, ದೀಪಕ್ ಬೀಟ್ ಫಾರೆಸ್ಟರ್, ಹಾಗೆ ದೇವರಾಜ್ ಬೀಟ್ ಫಾರೆಸ್ಟರ್, ಇನ್ನು ಎಲ್ಲ ಸಿಬ್ಬಂದಿಗಳು ಕಾರ್ಯನಿರ್ವಹಿಸಿರ್ತಾರೆ. ಇದನ್ನು ಯಶಸ್ವಿಯಾಗಿ ರೆಸ್ಕ್ಯೂ ಮಾಡಿರ್ತಾರೆ.